ಬಂದರಿನ ಬಿ ಬಿ ಅಲಬಿ ರಸ್ತೆ ಒಂದು ದೃಶ್ಯ ನೋಡಿ. ನಿನ್ನೆ ಮುಂಜಾನೆ ಮೂರು ಗಂಟೆಗೆ ಭಾರಿ ಮಳೆಯಿಂದಾಗಿ ಬಂದಂತಹ ನೀರು ಸಂಪೂರ್ಣ ಇಲ್ಲಿ ಜಲಾವೃತವಾಗಿದೆ. ಈ ಸ್ಮಾರ್ಟ್ ಸಿಟಿ ಕಾಮಗಾರಿಯಿಂದಾಗಿ ಈ ಒಂದು ಮೂರು ವರ್ಷದಿಂದ ಮಳೆ ನೀರು ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲದ ಕಾರಣದಿಂದಾಗಿ ಇಲ್ಲಿ ಸಂಪೂರ್ಣವಾದಂಥ ನೀರು ಬಂದು ಅಲ್ಲಿ ನೋಡಿ, ಅದೊಂದು ಅಡಿಕೆಯ ಒಂದು ಗೋಡನ್, ಅಲ್ಲಿ ಅದರ ಒಳಗೆ ನೀರು ಹೋಗಿದೆ. ಇದೊಂದು ಸ್ಕೇಲ್ನ ಒಂದು ಶಾಪು, ಇದರ ಒಳಗೆ ಕೂಡ ತುಂಬ ನೀರು ಹೋಗಿದೆ. ತುಂಬ ಲಕ್ಷಾಂತರ ರೂಗಳು ನಷ್ಟ ಆಗಿದೆ. ಯಾವುದೇ ಒಂದು ರೀತಿಯ ನೀರು ಹೋಗ್ಲಿಕ್ಕಿರುವಂಥ ಒಂದು ಚರಂಡಿ ವ್ಯವಸ್ಥೆ ಇಲ್ಲಿ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿಂದ ನೀರು ಬರುತ್ತೆ. ನೀರು ಬಂದಂಥ ನೀರು ಹೋಗ್ಲಿಕ್ಕಿರುವಂಥ ಯಾವುದೇ ಒಂದು ರೀತಿಯಂಥ ವ್ಯವಸ್ಥೆ ಇಲ್ಲಿ ಇಲ್ಲ. ಯಾವುದೇ Mangaluru ಮಹಾನಗರ ಪಾಲಿಕೆಯವರು ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಎಷ್ಟು ಬಾರಿ ನಾವು ಮನವಿ ಕೊಟ್ಟರು ಸಹ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಇಲ್ಲಿ ನೋಡಿ, ಪ್ರತಿ ಸಲ ಇಲ್ಲಿ ಮಳೆ ಬಂದಾಗ ಇಲ್ಲಿ ನೀರೆಲ್ಲ ರಸ್ತೆಯಲ್ಲಿ ಬಂದು ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲದ ಕಾರಣ ಇಲ್ಲಿ ಕಂ ಸಂಪೂರ್ಣ ಈ ಅಂಗಡಿಯ ಒಳಗೆ, ನಮ್ಮ ಗೋಡನ್ನ ಒಳಗೆಲ್ಲ ಬಂದು ಲಕ್ಷ ಗಟ್ಟಲೆ ರು ಇಲ್ಲಿ ನಾಶ ನಾಶ ಸಂಭವಿಸ್ತಾ ಇದೆ. ಆದರೆ ಕೂಡ ಈ Mangaluru ಮಹಾನಗರ ಪಾಲಿಕೆಯವರು ಯಾವುದೇ ರೀತಿಯ ಕ್ರಮವನ್ನು ಕೈ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಸ್ಮಾರ್ಟ್ ಸಿಟಿಯ ಕಾಮಗಾರಿಯಿಂದಾಗಿ ನಮ್ಮ ಇಡೀ ನಗರದಲ್ಲಿ ಕೂಡ ಸಂಪೂರ್ಣ ಜಲಾವೃತವಾಗಿ ಇಡೀ ನಮ್ಮ Mangaluru ಮುಳುಗುವ ಪರಿಸ್ಥಿತಿಯಲ್ಲಿದೆ. ಇನ್ನಾದರೂ ಕೂಡ ನಮ್ಮ Mangaluru ಮಹಾನಗರ ಪಾಲಿಕೆಯವರು ಎಚ್ಚರಿಕೆ ವಹಿಸಿಕೊಂಡು ಇನ್ನೂ ಮಳೆಗಾಲ ಬರಬೇಕಷ್ಟೇ. ಅಕಾಲಿಕ ಮಳೆಯಿಂದಾಗಿ ಇಷ್ಟು ನೀರು ಬಂದು ಇಷ್ಟು ನಾಶ ನಷ್ಟ ಆದರೆ ಇನ್ನು ಮಳೆಗಾಲ ಮಳೆ ಆರಂಭವಾದರೆ ನಮ್ಮ Mangaluru ನಗರದ ಪರಿಸ್ಥಿತಿ ಏನಾಗಬಹುದು ಎಂಬುದನ್ನು ನಾವು ಊಹಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ Mangaluru ಮಹಾನಗರ ಪಾಲಿಕೆಯವರು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಈ Mangaluru ಮಹಾನಗರವನ್ನು ಮಳೆ ನೀರಿನ ಮುಳುಗಡೆಯಿಂದ ರಕ್ಷಿಸಬೇಕು. ಇಲ್ಲದಿದ್ದರೆ ಖಂಡಿತವಾಗಿಯೂ ಈ Mangaluru, ಈ ಬಂದರು ಪ್ರದೇಶ, ಈ Mangaluru ನಗರ ಮಳೆಯಿಂದಾಗಿ ಕ ಸಂಪೂರ್ಣ ಮುಳುಗಡೆ ಆಗುವಂತಹ ಸಾಧ್ಯತೆ ಹೆಚ್ಚಿರುವ ಕಾರಣ ನಾನು ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇನೆ. ನಾನೊಬ್ಬ ಪ್ರಜ್ಞಾವಂತ ನಾಗರಿಕನಾಗಿ ವಿನಂತಿ ಮಾಡ್ತಾ ಇದ್ದೇನೆ, Mangaluru ಮಹಾನಗರ ಪಾಲಿಕೆಯವರು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಇಲ್ಲಿರುವಂತಹ ಚರಂಡಿಗಳನ್ನು, ತೋಡುಗಳನ್ನು ಆದಷ್ಟು ಬೇಗ ನೀರು ಹೋಗುವ ನೀರು ಹೋಗುವಂತೆ, ಮಳೆ ನೀರು ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಿಕೊಡಬೇಕು. ಇಲ್ಲದಿದ್ದರೆ ಸಂಪೂರ್ಣವಾಗಿ ನಮ್ಮ ನ Mangaluru ನಗರ ಮುಳುಗಡೆ ಆಗುತ್ತದೆ. ಯಾವುದೇ ಡೌಟ್ ಬೇಡ. ಅದರಿಂದ ದಯವಿಟ್ಟು ಮಹಾನಗರ ಪಾಲಿಕೆಯವರು ಎಚ್ಚರಿಕೆಯನ್ನು ವಹಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ರೀಸನ್ ಏನಂತಾರೆ, ತೋಡಿದ ಇದು ಹೊಟ್ಟೆ ತೆಗೆಯಲಿಲ್ಲ. ಸೈಡಲ್ಲಿ ಸೈಡಲ್ಲಿ ಹೊಟ್ಟೆ ತೆಗೆದರೆ ನೀರೆಲ್ಲ ಹೋಗ್ತದೆ. ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ. ತೋಡು ಬಂದ್ ಮಾಡಿ ರೋಡಲ್ಲಿ ನೀರು ಹೋಗೋದು. ಇವರ ಸಮಸ್ಯೆ ಹಾಗೆ, ಬೇರೆ ಏನು ಸಮಸ್ಯೆ ಇಲ್ಲ ಅವರದ್ದು. ಅಷ್ಟು ಹೇಳಿದರೆ ಆಯ್ತು ಅವರದ್ದು ಕೆಲಸ. ಕೆಲಸ ಮಾಡಿದರೆ ಕೆಲಸ ಆಗ್ತದೆ ಕಾಂಕ್ರೀಟ್ ಇದು.
ಇನ್ನೆಂತ ಮಾಡೋದು? ಕಾಮಗಾರಿ ನಡ್- ನಡೀತಾ ಇತ್ತು, ಕೆಲಸ ಅರ್ಧ ಅರ್ಧ ಮಾಡಿ ಹೋಗ್ತಾರಲ್ಲ, ಎಂತ ಮಾಡೋದು? ಎಲ್ಲ ಎಲ್ಲ ಸೈಟಲ್ಲಿ ಕೂಡ ಹಾಗೆ ಮಾಡಿದ್ದಾರೆ, ಅರ್ಧ ಅರ್ಧ ಕೆಲಸ ಮಾಡಿ ಹೋಗ್ತಾರೆ.
ಕಾಂಕ್ರೀಟ್ ರೋಡ್ ಆದ್ರೆ ಆಯ್ತು ಇವರಿಗೆ ಅಷ್ಟೇ.
ಅವರಿಗೆ ರೋಡ್ ಆದರೆ ಆಯಿತು, ನೀರು ಹೋಗ್ಲಿಕ್ಕೆ ಜಾಗ ಜಾಗ ಬಿಡುವುದಿಲ್ಲ, ಅವರ ಕೆಲಸ ಅಷ್ಟೇ.
ಇಲ್ಲಿ ಮಳೆ ಬಂದು ಏನಂದರೆ ಮನೆ ಒಳಗೆಲ್ಲ ನೀರು ತುಂಬಿದೆ, ಟ್ಯಾಂಕಿ ಒಳಗೆ ತುಂಬ ನೀರು, ಫುಲ್ಲು ನೀರಿಲ್ಲಿ. ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಕಾರ್ಪೊರೇಟ್ರವರು ವೇಸ್ಟ್, ಕಾರ್ಪೊರೇಷನು ವೇಸ್ಟೇ. ಅವ್ರಿಗೆ ಹೇಳಿ ಹೇಳಿ ಸಾಕಾಯಿತು. ಅಲ್ಲಿ ಚರಂಡಿ ಇದೆ, ಚರಂಡಿಯಲ್ಲೆಲ್ಲ ಹಾಗೇನೆ ಫುಲ್ಲು ಮಣ್ಣು ತುಂಬಿದೆ, ಅದು ಕ್ಲೀನ್ ಮಾಡೋರು ಯಾರೂ ಇಲ್ಲ. ಇದು ರಾತ್ರಿ ಎರಡು ಗಂಟೆಯವರು ಎದ್ದಿದ್ದಾರೆ ಮನೆಯಲ್ಲಿ ನೀರು ತುಂಬಿ.
ಅಲ್ಲಿ ಒಳಗೆಲ್ಲ ನೀರು ಫುಲ್ಲು ತುಂಬಿದೆ ಒಳಗೆಲ್ಲ ಅಲ್ಲಿ ಸಾಕಾಗಿ ಈಗ ಕೂಡ ನೋಡಿ
ಅದೀಗ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗಿದೆ.
ಎಷ್ಟು ಗಂಟೆಗೆ?
ಅಲ್ಲಿ ಎಲ್ಲ ಫುಲ್ ಎರಡು ಎರಡುವರೆಗೆ ನೀರು ಸಾಗಿ ಎದ್ದು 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 ಸಾಕಾಗಿದೆ ಅಲ್ಲಿ ಎಲ್ಲ ಫುಲ್ಲು ನೀರು, ಇಷ್ಟು ನೀರಿತ್ತು ಅಲ್ಲಿ, ಇಲ್ಲಿ ಎಲ್ಲ ತುಂಬ ನೀರು.
ಎರಡು ಮುಕ್ಕಾಲಾಗಿದೆ, ಎರಡೂವರೆಗೆ ನೀರು ತುಂಬಿದೆ ಫುಲ್ಲು. ಇಲ್ಲಿ ಎಷ್ಟು ನೀರಂತೆ ಇಷ್ಟಿತ್ತು ನೀರಿಲ್ಲಿ, ಇಲ್ಲಿ ಎಲ್ಲ ಫುಲ್ಲು, ಇಲ್ಲೆಲ್ಲ ಈ ಟ್ಯಾಂಕಿಯಲ್ಲೆಲ್ಲ ಈಗ ಗಟ್ರ ನೀರೆಲ್ಲ ತುಂಬಿದೆ. ಈ ಟ್ಯಾಂಕಿ ಫುಲ್ಲು ಕುಡಿಯೋ ನೀರಿಗೆಲ್ಲ.
ಸರ್ ಸರ್ ನಮ್ಮ ಮನೆಗೆ ಒಳಗೆಲ್ಲ ನೀರು ಬಂದು ಎಲ್ಲ ಫುಲ್ಲು ಒಳಗೆ ಇದಾಗಿದೆ ಸರ್. ನಾವು ಎರಡು ಗಂಟೆಯಿಂದ ನಿದ್ದೆ ಮಾಡಿಲ್ಲ ನಾವು ನಿನ್ನೆ ಎರಡು ಗಂಟೆಯಿಂದ ಫುಲ್ಲು ಫುಲ್ಲು
ಆ
ತುಂಬ ಇತ್ತು ನೀರು.
ನೀರು ತೋಡಿದ ಸಮಸ್ಯೆಯಿಂದ
ತೋಡಿದ್ದು ತೋಡಿದ್ದು ಸಮಸ್ಯೆ ಏನು?
ಕೋಡಿ ಸಮಸ್ಯೆ ಇದು, ರೋಡಿದು ನೀರು ಇಲ್ಲಿಗೆ ಬರುದು, ಈ ರೋಡಿದು ನೀರು ಇಲ್ಲಿಗೆ ಬರುದು, ಎಲ್ಲ ಬ್ಲಾಕ್ ಮಾಡಿದ್ದಾರೆ ಒಳಗೆ.
ಇಲ್ಲಿ ಫುಲ್ಲು ನೀರು ಬಂದಿತ್ತು. ಇಲ್ಲಿ ಎಲ್ಲ ನಮ್ಮೆಲ್ಲ ನೀರು ಇಲ್ಲಿ ಎಲ್ಲ ಬರೋದು ನೀರು ಎಲ್ಲ ಫುಲ್ಲು ಒಳಗೆ ಎರಡು ಗಂಟೆಯಿಂದ ನೀರು ನಾವು ನಿದ್ದೆ ಮಾಡಿಲ್ಲ ನಾವು ಒಳಗೆ.
ಅಲ್ಲಿ ಫಸ್ಟಲ್ಲಿ ರೋಡ್ ಹತ್ರ ಒಂದು ಪೈಪ್ ಹಾಕಿದ್ದಾರೆ ಒಳಗೆ, ಅದರಿಂದ ಇದು ತುಂಬ ಬ್ಲಾಕ್ ಆಗ್ತಿರೋದು.
ರಾತ್ರಿ ಎರಡು ಗಂಟೆಯಿಂದ.
ಎರಡು ಗಂಟೆಯಿಂದ ನೀರು ಫುಲ್ಲು ಬಂದಿದೆ ಅಲ್ಲಿ ಒಳಗೆ ಒಳಗೆ ಬಾತ್ರೂಮ್ ಒಳಗೆ ನೀರು ಎಲ್ಲ ಫುಲ್ಲು, ಅಡುಗೆ ನೀರು ಒಳಗೆ ಎಲ್ಲ ಫುಲ್ಲು ನೀರು ಬಂದು ಒಳಗೆ ಸರ್.
ಫುಲ್ಲು ತೆಗೆದು ಇಷ್ಟಿತ್ತು ನೀರು, ಇದು ಇಲ್ಲಿ ಇಲ್ಲಿವರೆಗೆ ನೀರಿತ್ತು, ಇಲ್ಲಿವರೆಗೆ ಇಲ್ಲಿವರೆಗೆ ನೀರು ಫುಲ್ಲಲ್ಲಿ.
ಎಲ್ಲ ತೆಗೆದು ಸರ್. ಇಲ್ಲಿ ಇಷ್ಟು ಇತ್ತು ನೀರು ಒಳಗೆ, ಇಲ್ಲಿ ಇಲ್ಲಿವರೆಗೆ ನೀರಿತ್ತು ಸರ್. ಇಲ್ಲಿ ಇಲ್ಲಿ ಫುಲ್ಲು.
ಜನಪ್ರತಿನಿಧಿ ಮಾತಾಡಿದ್ರ ಇದು?
ಯಾರ ಹತ್ರ ಮಾತಾಡೋದು? ಯಾರು ಮಾತಾಡಿದ್ರು ಇಲ್ಲ ಅಂತ ಹೇಳುದು.
ಹೌದು ಸರ್.
ಅವಳೊಬ್ಬಳು ಇಲ್ಲಿಂದ ಕಾರ್ಪೊರೇಟ್ ಇದ್ದಾಳೆ, ಒಂದು ಹೆಂಗಸು, ಮೊನ್ನೆ ಬಂದಾಗ ಹೇಳಿದ್ದೇನೆ, ಅವಳಿಗೆ ಕ್ಯಾರನೇ ಇಲ್ಲ. ಏನು ವೇಸ್ಟ್ ಅಲ್ಲ, ಅವ್ರ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ಮೊನ್ನೆ ಇದೇ ಥರ ಆಗಿದೆ ನೀರು ತುಂಬಿ. ಆಗ ಕಾರ್ಪೊರೇಟ್ರೆಲ್ಲ ಬಂದಿದ್ದಾರೆ, ಅಲ್ಲಿಂದ ಕೆಸರು ನೀರೆಲ್ಲ ಬಂದಿದೆ, ಬಂದು ನೋಡಿದ್ದಾರೆ ಆ ಹೆಂಗಸು. ನಾನು ಅವ್ರ ಹತ್ರ ಹೇಳಿದ್ದೇನೆ ಈ ಥರ ಆಗ್ತಿದೆ ಅಂತ, ಆಯಿತು ಅಂತ ಹೇಳಿ ಹೋಗಿದ್ದಾರೆ, ಮತ್ತೆ ವಿಷಯನೇ ಇಲ್ಲ ಅವರದ್ದು. ಇಲ್ಲಿ ಕೇಳೋರೇ ಇಲ್ಲ. ಇಲ್ಲಿ ಹೀಗೇನೆ ತುಂಬಿತಾ ಇರುತ್ತೆ. ಅಲ್ಲಿ ಚರಂಡಿ ಫುಲ್ ಬ್ಲಾಕು, ಅದರಿಂದ ನೀರು ಚರಂಡಿಯಿಂದ ಬಾತ್ರೂಮಿಂದ ಮನೆಯೊಳಗೆ ಬರ್ತಿದೆ, ಇಲ್ಲಿಂದನೂ ಬರ್ತಿದೆ.
ಅಲ್ಲಿ ಒಳಗೆ ನೀರು ಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.